Hi guys, welcome back to our channel. ಎಲ್ಲರಿಗೂ Happy New Year.
Happy New Year.
Happy New Year.
ಅಂದರೆ ಇವತ್ತು ನಮ್ಮಮ್ಮ ಗೊತ್ತಿಲ್ದಿರೋ ಒಂದು ಸರ್ಪ್ರೈಸ್ ವಿಡಿಯೋ ಶೂಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಅಂದರೆ ಏನು ಅಂದರೆ ಅಂದರೆ ನಾವು ಸರ್ಪ್ರೈಸಾಗಿ ಕೇಕ್ ತಂದಿದ್ದೀವಿ. ಅದು ನಮ್ಮ ಮಮ್ಮಿಗೆ ಇನ್ನೂ ಗೊತ್ತಿಲ್ಲ, ಅವ್ರು ಒಳಗಡೆ ಇದ್ದಾರೆ ಇಲ್ಲಿ. ನಾನು, ನಮ್ಮ ಅಜ್ಜಿ, ನಮ್ಮ ತಮ್ಮ ಬೆಳಗ್ಗೆಯಿಂದ ಪ್ಲ್ಯಾನ್ ಮಾಡಿ ಒಂದು ಕೇಕೆಲ್ಲ ಬುಕ್ ಮಾಡಿದ್ದೀವಿ. ಕೇಕೆಲ್ಲ ಇಲ್ಲೇ ಇದೆ, ತೋರಿಸ್ತೀನಿ ನೋಡಿ. ಈ ಥರ ಕೇಕ್ ಬುಕ್ ಮಾಡಿದ್ದೀವಿ. ಇನ್ನೂ ಮಮ್ಮಿಗೆ ಹೇಳಿಲ್ಲ. ಇವಾಗ ಅವ್ರನ್ನ ಕರ್ಕೊಂಬಂದು ಸರ್ಪ್ರೈಸ್ ಮಾಡೋಣ. ಟೈಮ್ ಕೂಡ ಇವಾಗ ನೈಟ್ ಟ್ವೆಲ್ ಫೋರ್ ಆಗಿದೆ. ಇವಾಗ ಟೈಮ್ ಕರೆಕ್ಟಾಗಿದೆ. ಹೋಗಿ ಮಮ್ಮಿನ ಎಬ್ಸಿ ಅವ್ರನ್ನ ಸರ್ಪ್ರೈಸ್ ಮಾಡೋಣ. Mummy,
Mummy,
happy new year.
happy new year mummy.
ನನ್ನ ಮಕ್ಕಳು ಇಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರಾ ಅನ್ನಿಸ್ತಿದೆ. ಒಂದು ಕ್ಷಣ ಅವರು ನನ್ನ ಮುಟ್ಟಿ ಮಮ್ಮಿ ಅಂದಿದ ತಕ್ಷಣ ನನಗೆ ನಮ್ಮ ಯಜಮಾನ್ರೇ ನೇತ್ರ ಅಂತ ಅಂದ್ಬಿಟ್ರೇನೋ ಅಂತ ಶಾಕ್ ಆಗಿಬಿಟ್ಟೆ.
Happy New Year. Thank you.
ನನಗೆ
ನಿನಗೂ ಫಸ್ಟ್ Happy New Year. ನಮ್ಮ ಮಕ್ಕಳು ಇಷ್ಟು ದೊಡ್ಡ ಆಲೋಚನೆ ಮಾಡಿದ್ರ ನನ್ನನ್ನು ಖುಷಿ ಪಡ್ಸೋಕ್ಕೆ ಅಂತ ತುಂಬಾ ಆಶ್ಚರ್ಯ ಆಗ್ತಿದೆ.
ರೆಡಿ, ತ್ರೀ ಟೂ ಒನ್.
ನನಗೊಂಥರ ತುಂಬಾ ಹೆಮ್ಮೆ, ಖುಷಿ, ದುಃಖ ಆಗ್ತಿದೆ. ಯಾಕಂದರೆ ನನ್ನ ಮಕ್ಕಳು ಇಷ್ಟೊಂದು ದೊಡ್ಡವರಾಗ್ಬಿಟ್ರಾ ಅಂತ ಅನ್ನಿಸ್ತಿದೆ. ಅವನ ಪುಟ್ಟ ತಲೆಯಲ್ಲಿ ಎಷ್ಟು ದೊಡ್ಡ ಆಲೋಚನೆ ನೋಡಿ. ನಾನು ಈಗಲೂ ಕೇಳ್ತಾ ಇದ್ದೀನಿ, ವೀಡಿಯೋ ಮಾಡ್ತಾ ಇದೆಯೇನೋ ಅಂತ. ಅವನು ಹ್ಞೂ ಮಮ್ಮಿ ಅಂತಿದ್ದಾನೆ. ನನಗೆ ಗೊತ್ತಿಲ್ಲದೇ ವೀಡಿಯೋ ಮಾಡಿದ್ದಾನೆ. ಅದಕ್ಕೆ ಈ ವೀಡಿಯೋನ ಯಾವುದೇ ಥರ ನಾನು ಎಡಿಟ್ ಮಾಡದೆ ವೀಡಿಯೋ ಹಾಕ್ತೀನಿ. ಅವ್ನು ಹೇಗೆ ತೆಗ್ದಿದ್ದಾನೋ ವೀಡಿಯೋ ಹಾಗೇ ಇರಬೇಕು. ಇವತ್ತು ಸ್ವಲ್ಪ ನಂಗೆ ತುಂಬಾ ಹೆಡ್ಡೇಕು, ಲೈಟಾಗಿ ಫೀವರ್ ಇತ್ತು, ಹಂಗಾಗಿ ಬೇಗ ಮಲಗಿಬಿಟ್ಟೆ. ನಮ್ಮ ಮಕ್ಳು ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಊಹೆನೇ ಮಾಡಿರಲಿಲ್ಲ. ಇದೊಂಥರ ನ್ಯೂ ಇಯರ್ಗೆ ನನಗೆ ನನ್ನ ಮಕ್ಕಳು ಗಿಫ್ಟ್ ಕೊಟ್ಟಂಗಾಯಿತು.
Happy new year.
ಒಂದು ಕಡೆ ತುಂಬಾ ನೋವಾಗ್ತಿದೆ. ನಾನು ನೋವನ್ನೆಲ್ಲ ಒಳಗಡೆನೇ ನುಂಗ್ಕೊಂಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ತುಂಬಾ ಮಕ್ಕಳು ನನಗೋಸ್ಕರ ಇಷ್ಟೆಲ್ಲ ಮಾಡಿ ನಾನು ಅದನ್ನೇ ನೋವು ಪಟ್ಟರೆ, ನನ್ನ ದೊಡ್ಡವನು ಈಗಲೇ ತುಂಬಾ ಸೊರಗೋಗ್ಬಿಟ್ಟಿದ್ದಾನೆ. ತುಂಬಾ ಯೋಚನೆ ಮಾಡ್ತಾನೆ, ದಿನ ಪೂರ್ತಿ ತುಂಬ ಡಲ್ಲಾಗಿರ್ತಾನೆ. ನನ್ನ ಹತ್ರ ಅವನು ಅವತ್ತೆಲ್ಲ ಕೂಡ ಅವನ ಫೇಸು, ಅವನು ಸರಿಯಾಗಿ ಊಟ ಮಾಡೋದು ಬಿಟ್ಬಿಟ್ಟಿದ್ದಾನೆ. ನಾನಾದರೂ ಹೇಳ್ಕೊಳ್ತಿದ್ದೀನಿ, ನನಗೆ ಸಮಾಧಾನ ಮಾಡೋಕ್ಕೆ ಎಷ್ಟೊಂದು ಜನ ಇದ್ದಾರೆ, ಅಮ್ಮ ಎಲ್ಲ. ನನ್ನ ಮಕ್ ನನ್ನ ಮಕ್ಕಳಂತೂ ಚಿಕ್ಕವನು ಆಡ್ತಾ ಆಡ್ತಾ ಹೆಂಗೋ ಸ್ವಲ್ಪ ಒಂದು ಸತಿ ಸ್ಯಾಡಾಗಿದ್ದರು ಒಂದು ಸತಿ ಹ್ಯಾಪಿಯಾಗಿರ್ತಾನೆ. ದೊಡ್ಡವನಂತೂ ಫುಲ್ ಡಲ್ಲಾಗ್ಬಿಟ್ಟಿದ್ದಾನೆ. ನೋಡಿ, ಅಮ್ಮ ನನಗೇನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಮನೇಲಿ ನಮ್ಮ ಯಜಮಾನ್ರು ಇದ್ದಾರೆ ಅನ್ನೋದಕ್ಕೆ ನಿದರ್ಶನಗಳು. ತುಂಬಾ ಇನ್ಸಿಡೆಂಟ್ ನಡೀತಿದೆ. ಈಗೂ ಕೂಡ ನಾನು ಮಲಗಿದ್ದೆ ಸಂಜೆ ಒಂದು ಸ್ವಲ್ಪ ಮನೇಲಿ ಒಂಥರ ಇನ್ಸಿಡೆಂಟ್ ನಡೀತು. ಅದು ನಮ್ಮ ಯಜಮಾನ್ರು ಇದ್ದಾರೆ ಅನ್ನೋದಕ್ಕೆ ಪ್ರೂಫು ನಾವು ನೋಡಿ ನೋಡ್ದಂಗೆ ಪ್ರತ್ಯಕ್ಷವಾಗಿ.
ಅದನ್ನು ಅಮ್ಮ ನನ್ನ ಹತ್ರ ಹೇಳ್ತಾ ಇದ್ದಾರೆ. ನೋಡಿ, ಅವನಿಗೆ ಏನೋ ಗೊತ್ತಿಲ್ಲ, ನನ್ನ ದೊಡ್ಡವನಂತೂ ತ್ರೀ ಮಂತ್ಸಿಗೆ ಅವನು ಇಷ್ಟೊಂದು ಅವನಲ್ಲಿ ಚೇಂಜಸ್ ಬಂದುಬಿಟ್ಟಿದೆ ಅಂದರೆ, ಅವರಪ್ಪ ಇದ್ದಾಗ ಒಂದು ಸಣ್ಣ ಮಗು ಥರ ಇದ್ದವನು ತ್ರೀ ಮಂತ್ಸ್ ಎಷ್ಟು ಬೇಗ ಅವನು ಒಂದು ಬೆಳವಣಿಗೆ ಆಗಿರ್ಬೋದು, ಅವನಾಗಿರ್ಬೋದು, ಅವನ ಆ್ಯಟಿಟ್ಯೂಡ್ ಆಗಿರ್ಬೋದು, ಎಲ್ಲನೂ ಚೇಂಜ್ ಆಗಿಬಿಟ್ಟಿದೆ. ಎಷ್ಟು ನನ್ನನ್ನು ಕೇರಿಂಗು, ಕನ್ಸೆಂಟು, ಕೇರಿಂಗ್ ಮಾಡ್ತಿದ್ದಾನೆ ಅಂದರೆ ಅವನಿಗೋಸ್ಕರ ಇವತ್ತು ನಾನು ಧೈರ್ಯವಾಗಿ ಧೈರ್ಯವಾಗಿ ಅವರು ಇಷ್ಟೆಲ್ಲ ಮಾಡುವಾಗ ನಾನು ತುಂಬಾ ಅಳೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು, ಆದರೂ ನಂಗೆ ತುಂಬ ನೆನಪುಗಳು ಕಾಡ್ತಿದೆ. ಇವತ್ತಿನ ದಿವಸ ನಾವು ಎಲ್ಲಿರ್ತಾಯಿದ್ವಿ, ನಾವು ಮಾಡ್ಕೊಂಡಂಥ ಪ್ಲಾನ್ಗಳು, ಹಾಗೆ ಮೂರು ತಿಂಗಳ ಹಿಂದೆ ನಾವು ಹೇಗಿದ್ವಿ, ಅವೆಲ್ಲ ಕಾಡ್ತಿದೆ ನನಗೆ.
ಇಬ್ಬರೂ ಹಠ ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ನಾವು ಸರ್ಪ್ರೈಸ್ ವಿಡಿಯೋ ತೆಗ್ದಿದ್ದೀವಿ, ಇದನ್ನು ವಿಡಿಯೋ ಹಾಕು ಯೂಟ್ಯೂಬಲ್ಲಿ ಅಂತ. ಅವ್ರಿಗೆ ಇನ್ನೂ ಏನೂ ಗೊತ್ತಾಗಲ್ಲ, ಅವರಿಬ್ರಿಗೋಸ್ಕರ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
Hi all, welcome back to our channel. Happy new year ಎಲ್ಲರಿಗೂ ಒನ್ಸ್ ಅಗೇನ್. ವಿಶ್ ಮಾಡಿದ್ಯಾ ಚೇನ್?
ಹ್ಞೂ ಹ್ಞೂ ಹ್ಞೂ
ಹಾಂ, ವಿಶ್ ಹೇಗೆ ನನ್ನ ಮಗ ವೀಡಿಯೋ ಮಾಡಿದ್ದಾನಂತೆ, ಹೇಗೆ ವೀಡಿಯೋ ಮಾಡಿದ್ದಾನೋ ಗೊತ್ತಿಲ್ಲ. ನಾನು ನನ್ನ ವೀಡಿಯೋ ಎಡಿಟ್ ಮಾಡುವಾಗ ನೋಡ್ತೀನಿ. ಒನ್ಸ್ ಅಗೇನ್ ಎಲ್ಲರಿಗೂ happy new year. Two two thousand twenty four complete ಆಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಿದ್ದೀವಿ ನಾವೆಲ್ಲ.
అబ్బా, కేక్ కట్ చేస్తారా? ఒప్పుకోండవా?
ಇವತ್ತಿನ ದಿವಸ ಮುಗ್ದು ಈಗ
ಮಾಮ.
ఒప్పుకోండవా?
ಒನ್ ಇಯರ್ ಮುಂದಕ್ಕೆ ಹೋಗಿದ್ದೀವಿ.
కట్ చేస్తారా?
ಆಗಲೇ ಕಾಲೆಲ್ಲ ಬರ್ತಿದೆ, ಫ್ಯಾಮಿಲಿ ಮೆಂಬರ್ಸು, ಅಕ್ಕ, ಸಿಸ್ಟರ್ಸು ಎಲ್ಲರೂ ಫೋನ್ ಮಾಡ್ತಿದ್ದಾರೆ,
ఇస్తాను. ఇందప్ప మామకి Happy New Year చెప్పండి.
ಹಲೋ,
ಅಣ್ಣ ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡ್ತಿದ್ದಾರೆ.
Happy New Year ಅಮ್ಮ.
ನನಗೆ ನ್ಯೂ ಇಯರ್ ಅನ್ನೋದೇ ಈ ಸತಿದು ನನಗೆ ಅಷ್ಟಾಗಿ ನನಗೆ ಹೇಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಕೇಕ್ ಕಟ್ చేస్తామమ్మా.
ಏನೋ ನ್ಯೂ ಇಯರು ನ್ಯೂ ಇಯರ್ ಅನ್ನೋ ಥರ ಇದೆ.
నా ఇక్కడ ఉన్నారు.
చెప్పు.
ಒಂದೇ ಒಂದು ದಿವಸಕ್ಕೆ ಒನ್ ಇಯರ್ ಹಿಂದೆ ಮುಂದೆ ಆಗ್ಬಿಡ್ತು.
Hello, ఏం చేస్తాను మామ?
ಆ ವರ್ಷದ ನೆನಪು, ಆ ವರ್ಷದಲ್ಲಿದ್ದಂಥ ವ್ಯಕ್ತಿ ಅವ್ರೀಗ ನನ್ನೊಟ್ಟಿಗೆ ಇಲ್ಲ.
Hello
ಬೇರೆಯೇ ಪ್ಲ್ಯಾನ್ ಮಾಡಿದ್ವಿ, ಎಲ್ಲ ಹೇಳಿದ್ದೀನಿ ಹಿಂದೆ ವಿಡಿಯೋದಲ್ಲಿ. ಎಲ್ಲ ಡಿಸಪಾಯಿಂಟ್ ಆಗಿ, ಡಿಸಪಾಯಿಂಟ್ ಅನ್ನೋಕ್ಕಿಂತ ಲೈಫೇ ಫಾಯಿಲ್ ಆದಂಗಿದೆ. ಏನೂ ತಪ್ಪು ಮಾಡದೆ ಯಾರೋ ಮೂರನೇ ವ್ಯಕ್ತಿ ಮಾಡಿರೋ ತಪ್ಪಿಗೆ ನನ್ನ ಲೈಫು ಫಾಯಿಲ್ ಆಯಿತು.
hello,
ನನ್ನ ಜೀವನ ಪೂರ್ತಿ, ನನ್ನ ಜೀವನನೇ ಹಾಳಾಯಿತು.
happy new year మామ. తింటా మామ కేకు. కట్ చేసుకో అమ్మా.
ಅವ್ರು ತಪ್ಪಿದ್ದು ಆಗಿದ್ದರೆ ಅದನ್ನು ಹೌದು ಇವ್ರು ತಪ್ಪಿದೆ ಈಗ ಆಯಿತು ಅಂತ ನಾವು ಮರಿಬೋದಿತ್ತು.
తింటాకు మామ.
ಅವ್ರದ್ದೇನು ತಪ್ಪಿಲ್ಲದೆ ಇಬ್ಬರು ತಪ್ಪಿನಿಂದ ಮಧ್ಯದಲ್ಲಿದ್ದಂಥ ಆ ವ್ಯಕ್ತಿ ಹೋದರು.
తింటాను. తింటా మామ.
ಅವ್ರು ಯಾರೋ ಮಾಡಿದ ತಪ್ಪಿಗೆ ನನ್ನ ಫ್ಯಾಮಿಲಿ ಸಫರ್ ಆಗ್ತಿದೆ, ನಮ್ಮ ಲೈಫೇ ಹೊರ್ಟೋಯ್ತು.
ಒಂದು ನಿಮಿಷ, ಕೇಕು ಕಟ್ చేయాలి.
హలో.
ಎಲ್ಲರೂ ಖುಷಿ ಖುಷಿಯಾಗಿ ಈ ವರ್ಷನ celebrate ಮಾಡ್ಕೊಳ್ಳಿ.
Hello hello Shweta,
ಹಾಗೆ ನಿಮಗೂ ಕೂಡ ಚೆನ್ನಾಗಿರಲಿ ಈ ಟ್ವೆಂಟಿ ಫೈವ್ ಅನ್ನೋದು.
happy new year. Hello
ಯಾರ್ಯಾರೆಲ್ಲ ಏನೇನು ನಿಮ್ಮ ಕನಸು ಸಕ್ಸಸ್ಗಳಿದೆಯೋ ಎಲ್ಲರೂ ಕಾಣಿ ಅಂತ ಹೇಳ್ತಾ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.
hello, happy new year. తింపో
I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೋ ಇಲ್ಲೋ ಗೊತ್ತಿಲ್ಲ.
పైన ఉన్నావా దువ్వు ఉన్నావా?
ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ
అవునా?
take care and bye bye.
రెండు ఇష్టం.